ಕೆಲವೊಮ್ಮೆ ಸೌಕರ್ಯವೂ ಸಹ ಅತ್ಯಂತ ದೊಡ್ಡ ಅಪಾಯವಾಗಿದೆ. ಇದು ಒಂದು ದ್ವೀಪದಲ್ಲಿ ನೆಲೆಸಿದ್ದ ರಣಹದ್ದುಗಳ ಕಥೆ. ಅಲ್ಲಿ ಅವು ಎಲ್ಲ ಸೌಕರ್ಯವನ್ನೂ ಹೊಂದಿದ್ದವು, ಆದರೆ ಅವುಗಳಿಗೆ ನಿಜವಾಗಿಯೂ ಮುಖ್ಯವಾದದ್ದನ್ನು ಹೊರತುಪಡಿಸಿ. ಒಮ್ಮೆ ರಣಹದ್ದುಗಳ ಹಿಂಡು ವಿಶಾಲವಾದ ಸಾಗರವನ್ನು ದಾಟಿ ಸುಂದರವಾದ ಮತ್ತು ಬೇರೆ ಯಾರೂ ಮುಟ್ಟದ ದ್ವೀಪದಲ್ಲಿ ಇಳಿದವು. ಆ ಸ್ಥಳವು ಶಾಂತ, ಹಸಿರು ಮತ್ತು ಅವುಗಳಿಗೆ ಬೇಕಾದ ಆಹಾರದಿಂದ ತುಂಬಿತ್ತು. ಮೀನು, ಕಪ್ಪೆಗಳು ಮತ್ತು ಸಣ್ಣ ಸಮುದ್ರ ಜೀವಿಗಳು ಅಲ್ಲಿದ್ದವು. ಎಲ್ಲಕ್ಕಿಂತ ಮುಖ್ಯವಾಗಿ ಯಾವುದೇ ಪರಭಕ್ಷಕ ಇರಲಿಲ್ಲ. ಪರಭಕ್ಷಕ ಎಂದರೆ ಬೇರೆ ಪ್ರಾಣಿಗಳನ್ನು ಬೇಟೆಯಾಡಿ ತಿನ್ನುವ ಪ್ರಾಣಿ. ಇದು ಸ್ವರ್ಗ ಎಂದು ಒಂದು ಯುವ ರಣಹದ್ದು ಹೇಳಿತು. ಇಲ್ಲಿ ನಮ್ಮನ್ನು ಬೇಟೆಯಾಡುವವರಿಲ್ಲ, ನಾವು ಹಾರಬೇಕಾಗಿಲ್ಲ. ಇಲ್ಲಿ ನಮಗೆ ಬೇಕಾದ ಆಹಾರ ಮತ್ತು ವಿಶ್ರಾಂತಿ ಎರಡೂ ಇದೆ. ನಾವು ಶಾಶ್ವತವಾಗಿ ಇಲ್ಲಿಯೇ ಇರೋಣ ಎಂದಿತು. ಇತರ ರಣಹದ್ದುಗಳು ಇದಕ್ಕೆ ಒಪ್ಪಿದರು. ನಿಧಾನವಾಗಿ ಅವು ಹಾರುವುದನ್ನು ನಿಲ್ಲಿಸಿದವು. ಅವುಗಳ ರೆಕ್ಕೆಗಳು ದುರ್ಬಲವಾದವು. ಅವುಗಳ ಚೂಪಾದ ಉಗುರುಗಳು ಮಂದವಾದವು. ಜೀವನವು ಸೋಮಾರಿ, ಸುಲಭ ಮತ್ತು ಸೌಕರ್ಯದಿಂದ ತುಂಬಿತು. ಆದರೆ ಇದೆಲ್ಲದರ ನಡುವೆ ಒಂದು ಹಳೆಯ ರಣಹದ್ದು ಮೌನವಾಗಿ ಇದನ್ನೆಲ್ಲ ನೋಡುತ್ತಿತ್ತು. ಅವನು ನೈಜ ಜಗತ್ತನ್ನು ನೋಡಿದ್ದನು ಮತ್ತು ಏನೋ ಸರಿಯಿಲ್ಲ ಎಂದು ಅವನಿಗೆ ತಿಳಿದಿತ್ತು. ಒಂದು ದಿನ ಅವನು ಎಲ್ಲರನ್ನೂ ಒಟ್ಟಿಗೆ ಕರೆದನು. ಈ ಸ್ಥಳ ನಮ್ಮನ್ನು ದುರ್ಬಲಗೊಳಿಸಿದೆ. ನಾವು ಕಾಡಿಗೆ ಹಿಂತಿರುಗಬೇಕಾಗಿದೆ. ನಿಜವಾದ ಜೀವನ ಇರುವುದು ಅಲ್ಲೇ. ಅಪಾಯ ಬಂದರೆ ನಮ್ಮಲ್ಲಿ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದನು. ಇದನ್ನು ಕೇಳಿದ ಕಿರಿಯ ರಣಹದ್ದುಗಳು ಜೋರಾಗಿ ನಕ್ಕವು. ವೃದ್ಧರೇ, ನೀವು ಭಯಭೀತರಾಗಿದ್ದೀರಿ. ನಾವು ಇಲ್ಲಿ ಸುರಕ್ಷಿತರಾಗಿದ್ದೇವೆ. ಈ ಸ್ವರ್ಗವನ್ನು ಬಿಟ್ಟು ನಾವು ಆ ನರಕಕ್ಕೆ ಏಕೆ ಹಿಂತಿರುಗಬೇಕು ಎಂದು ಕೇಳಿದವು. ಆದರೆ ವೃದ್ಧ ರಣಹದ್ದು ಮತ್ತೆ ಎಚ್ಚರಿಸಿತು. ನಿಮ್ಮ ರೆಕ್ಕೆಗಳು ಆಕಾಶವನ್ನು ಮರೆತಿವೆ. ನಿಮ್ಮ ಉಗುರುಗಳು ಮೃದುವಾಗಿವೆ. ನಿಜವಾದ ಪರೀಕ್ಷೆ ಎದುರಾದಾಗ ಏನಾಗುತ್ತದೆ ಎಂದು ಯೋಚಿಸಿದ್ದೀರಾ ಎಂದು ಕೇಳಿತು. ಆದರೆ ಯಾರೂ ಅವನ ಮಾತು ಕೇಳಲಿಲ್ಲ. ಆದ್ದರಿಂದ ಹಳೆಯ ರಣಹದ್ದು ಒಂಟಿಯಾಗಿ ಹಾರಿಹೋಯಿತು. ತಿಂಗಳುಗಳು ಕಳೆದವು. ಒಂದು ದಿನ ಒಂದು ಹಡಗು ದ್ವೀಪಕ್ಕೆ ಬಂದಿತು. ಅದರಿಂದ ಅವರು ಚಿರತೆಗಳನ್ನು ಬಿಡುಗಡೆ ಮಾಡಿದರು. ಮೊದಲಿಗೆ ಚಿರತೆಗಳು ಶಾಂತವಾಗಿದ್ದವು. ಆದರೆ ಶೀಘ್ರದಲ್ಲೇ ಈ ರಣಹದ್ದುಗಳು ಇನ್ನು ಮುಂದೆ ಹಾರಲು ಸಾಧ್ಯವಿಲ್ಲ ಎಂದು ಚಿರತೆಗಳು ಗಮನಿಸಿದವು. ನಂತರ ನಿಜವಾದ ಭಯಾನಕತೆ ಪ್ರಾರಂಭವಾಯಿತು. ಚಿರತೆಗಳು ಒಂದೊಂದಾಗಿ ರಣಹದ್ದುಗಳನ್ನು ಬೇಟೆಯಾಡಿ ಕೊಂದವು. ರಣಹದ್ದುಗಳು ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವು ಹಾರುವುದನ್ನು ಮರೆತಿದ್ದವು ಮತ್ತು ಅವುಗಳಿಗೆ ಹೋರಾಡಲು ಬೇಕಾದಷ್ಟು ಶಕ್ತಿಯೂ ಇರಲಿಲ್ಲ. ಕೆಲವು ತಿಂಗಳುಗಳ ನಂತರ ವೃದ್ಧ ರಣಹದ್ದು ದ್ವೀಪಕ್ಕೆ ಮತ್ತೆ ಮರಳಿತು. ಅಲ್ಲಿಯ ದೃಶ್ಯವನ್ನು ನೋಡಿ ಅವನ ಹೃದಯವು ಒಡೆದು ಹೋಯಿತು.
ಅವನು ಒಂದು ಎಳೆಯ ರಣಹದ್ದು ಸ್ವಲ್ಪ ಉಸಿರಾಡುತ್ತಿರುವುದನ್ನು ಗಮನಿಸಿದನು. ಅದರ ರಕ್ತಸ್ರಾವವಾಗುತ್ತಿತ್ತು ಮತ್ತು ಅದು ದುರ್ಬಲವಾಗಿತ್ತು. ಏನಾಯಿತು ಎಂದು ಅವನು ಕೇಳಿದನು. ಆ ಎಳೆಯ ರಣಹದ್ದು ಉತ್ತರಿಸಿತು, ನೀವು ಹೇಳಿದ್ದು ಸರಿ. ನಾವು ಹಾರುವುದು ಹೇಗೆ, ಹೋರಾಡುವುದು ಹೇಗೆ ಎಂಬುದನ್ನು ಮರೆತಿದ್ದೇವೆ ಮತ್ತು ಅದರಿಂದಾಗಿ ನಾವೆಲ್ಲರೂ ಸಾಯಬೇಕಾಯಿತು. ನಿಮ್ಮ ಮಾತನ್ನು ನಾವು ಕೇಳಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ತನ್ನ ನೋವನ್ನು ಹೊರಹಾಕಿತು. ವೃದ್ಧ ರಣಹದ್ದು ಶಾಂತವಾಗಿ ಕುಳಿತಿತ್ತು, ಹೇಳಲು ಇನ್ನೇನೂ ಇರಲಿಲ್ಲ. ಮೇಲಿನ ಆಕಾಶ ಇನ್ನೂ ನೀಲಿ ಬಣ್ಣದ್ದಾಗಿತ್ತು. ಆದರೆ ಒಂದು ಕಾಲದಲ್ಲಿ ಅದನ್ನು ಆಳುತ್ತಿದ್ದ ರೆಕ್ಕೆಗಳು ಈಗ ನಿಶ್ಚಲವಾಗಿದ್ದವು. ನಮ್ಮ ಜೀವನಕ್ಕೂ ಇದು ಅನ್ವಯಿಸುತ್ತದೆ. ಕೆಲವೊಮ್ಮೆ ಜೀವನದಲ್ಲಿ ಸೌಕರ್ಯ ವಲಯವು ಒಂದು ಮೌನ ಬಲೆಯಾಗುತ್ತದೆ. ಅಲ್ಲಿ ನಾವು ನಿಧಾನವಾಗಿ ನಮ್ಮ ಶಕ್ತಿ, ಕೌಶಲ್ಯ ಮತ್ತು ಧೈರ್ಯವನ್ನು ಕಳೆದುಕೊಳ್ಳುತ್ತೇವೆ. ನಾವು ಅಸ್ವಸ್ಥತೆ, ಸವಾಲುಗಳು ಮತ್ತು ಹೋರಾಟಗಳನ್ನು ಎದುರಿಸುತ್ತಲೇ ಇದ್ದರೆ ನಾವು ಒಳಗಿನಿಂದ ಬಲಶಾಲಿಯಾಗಿರುತ್ತೇವೆ. ಆದರೆ ನಾವು ಸೌಕರ್ಯವನ್ನು ಮತ್ತು ಕೇವಲ ಆರಾಮದಾಯಕ ವಲಯವನ್ನು ಮಾತ್ರ ಆರಿಸಿಕೊಂಡ ಕ್ಷಣ ನಾವು ಜೀವನದ ಸತ್ಯದಿಂದ ದೂರ ಸರಿಯಲು ಪ್ರಾರಂಭಿಸುತ್ತೇವೆ. ಮತ್ತು ಇದ್ದಕ್ಕಿದ್ದಂತೆ ತೊಂದರೆ ಕಾಣಿಸಿಕೊಂಡಾಗ ಅದಕ್ಕೆ ನಾವು ಸಿದ್ಧರಾಗಿಲ್ಲದ ಕಾರಣ ನಮ್ಮಿಂದ ಹೋರಾಡಲು ಅಥವಾ ಹಾರಲು ಸಹ ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿಯೇ ನಾವು ನಮ್ಮ ಸೌಕರ್ಯ ವಲಯಗಳಿಂದ ನಿಯಮಿತವಾಗಿ ಹೊರಬಂದು ಸವಾಲುಗಳನ್ನು ಎದುರಿಸುವುದು ಮುಖ್ಯ. ಆಗ ಮಾತ್ರ ಜೀವನವು ನಮಗೆ ಎಸೆಯುವ ಯಾವುದೇ ಪರಿಸ್ಥಿತಿಯಲ್ಲಿ ನಾವು ಬಲವಾಗಿ ನಿಲ್ಲಬಹುದು. ಈ ಕಥೆ ನಿಮ್ಮನ್ನು ಮುಟ್ಟಿದ್ದರೆ ಸ್ವಲ್ಪ ಯೋಚಿಸಿ. ನೀವು ಕೂಡ ನಿಮಗೆ ತಿಳಿಯದ ಹಾಗೆಯೇ ಆರಾಮದಾಯಕ ವಲಯದಲ್ಲೇ ಸಿಲುಕಿಕೊಂಡಿದ್ದೀರಾ ಎಂದು. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ಕಥೆಗಳನ್ನು ಕೇವಲ ಸರಳವಾಗಿ ಹೇಳಲಾಗುವುದಿಲ್ಲ, ಅವುಗಳನ್ನು ಅನುಭವಿಸಬೇಕು.